ಸೊ ಗೈಸ್, ಇವಾಗ ಮೆಟ್ರೋಗೆ ಬಂದಿದ್ದಾಯ್ತು.
ಅಲ್ಲಿ ಎಂತ ಖರ್ಚು ಗೊತ್ತಾಗ ನಂಗೆ ಆಟಕ್ಕೆ ಸುಮ್ಮನೆ ವೇಸ್ಟು.
ಏನನ್ನ ಮಾತಾಡೋ ಒಂಚೂರು ಗೈಸ್ ಜೊತೆ. ಎಲ್ಲಿ ಹೋಗ್ತಾ ಇರೋದು ನಾವ್ ಇವಾಗ? ಶಾಪಿಂಗ್ ಇಲ್ಲಿ ಮಾಡು. ಶುಕಿನೂ ಶಾಪ್ ಮಾಡ್ತಾ ಇದ್ದಾಳೆ ಗೈಸ್, ಅವ್ರ ಡ್ಯಾಡಿಗೆ ಯಾವ್ದು ಬೇಕು ಅಂದ್ಬಿಟ್ಟು.
ಇದು ಚೆನ್ನಾಗೈತೆ, ಇದು ಇದು ಚೆನ್ನಾಗೈತಮ್ಮ.
ಎಲೆ ನಿಮ್ಮ ಪಪ್ಪ ಹಾಕೋಣಲ್ಲ ಎಲೆದೆಲ್ಲ.
ಹಾಕುತ್ತಾರೆ.
ಆಗ್ಲಿ, ಒಂದಷ್ಟು ಮಟೀರಿಯಲ್ಸ್ ಬೇಕಾಗಿತ್ತು ದುಪಟ್ಟಾಗೆ, ಹಂಗಾಗಿ ಅದನ್ನೆಲ್ಲ ತಗೊಂತಾ ಇದೀರಿ. ಓಕೆ, ಇವಳು ನೋಡಿ ಗೈಸ್, ಅಲ್ಲಿಂದ ಇಲ್ಲಿಗೆ ಮಾತಾಡ್ತಾಳೆ ಫೋನ್ ಮಾಡಿ.
ಹಲೋ,
ಅದು ಏನು ಒಳ್ಳೆ. Hello guys, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ.
ನೋಡ್ದ ಇವಳೇ ಇಟ್ಕೊಂಡ್ಬಿಟ್ಲು.
ಸೊ ಇವತ್ತು ನಾವು ಚಿಕ್ಕಪೇಟೆಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ.
ನಾ ಇಷ್ಟೇ
ಸೊ ಯೂಶ್ವಲಿ ನಮ್ಮನೇಲಿ
ಮರೆ ನೀನ್ ಮೊಸರು ತಿಂದ್ಬಿಟ್ಟು ಬಾ ಅಂತಲ್ಲ ನಾನು ಹೇಳಿದ್ದು, ಎತ್ಕೊಂಡ್ ಬಾ ಅಂತ ಹೇಳಿದ್ ನಾನು.
ಉಪ್ಪಿಟ್ಟು ಮಾಡಿದ್ದಾರೆ. ಏಯ್ ಫ್ರಿಜ್ಜಾಗ ಐತೆ ನೋಡೆ. ಸೊ ಉಪ್ಪಿಟ್ಟು ಮಾಡಿದ್ದಾರೆ ನಮ್ಮ ಮಮ್ಮಿ. ಬರೀ ಉಪ್ಪಿಟ್ಟೆ ಗೈಸ್ ಯಾವಾಗೂ ಮಾಡೋದು. ಉಪ್ಪಿಟ್ಟು ಮಮ್ಮಿ, ನಮ್ಮ ಮಮ್ಮಿ ಹೆಸರು. ಮಮ್ಮಿ ಏನಾದರೂ ಮಾಡು ಮಮ್ಮಿ ಅಂದರೆ ಉಪ್ಪಿಟ್ಟು.
ದೋಸೆ ಇಡ್ಲಿ ಯಾವಾಗ ಮಾಡಲ್ಲ, ರೈಸ್ ಮಾತ್ರ ಅಂಗಡಿ
ನಂಗೆ ಉಪ್ಪಿಟ್ಟು ತಿಂದು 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 ಬೋರ್ ಆಗ್ಬಿಟ್ಟೈತೆ ಗೈಸ್.
ಹೋಟ್ಲಾಗ ಮಾಡ್ತಾ ಇರ್ತೀರಿ, ಅವೆಲ್ಲ ತಿನ್ನಲ್ಲ, ಬಾತ್ಗಳು ಗೀತ್ಗಳು ಎಲ್ಲ.
ಮಾತೆತ್ರೆ ಉಪ್ಪಿಟ್ಟು ಅಂತಾರೆ. ನಮ್ಮ ಅಜ್ಜಿ ಬಂದ್ಬಿಟ್ರೆ ಫುಲ್ ಉಪ್ಪಿಟ್ಟೆ, ಉಪ್ಪಿಟ್ಟು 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 ಅಂದ್ಕೊಂಡು ಉಪ್ಪಿಟ್ಟೆ ತಿಂತಾರೆ ಅತ್ತೆ ಸೊಸೆ ಇಬ್ಬರು.
ಇನ್ನೇನ್ ಮಾಡದ? ಬಾ ಮಗನೇ.
ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂದ್ಬಿಟ್ಟು ನೋಡೋಣ ಬನ್ನಿ. ಹೊಸ ತೊಗೊಂಡಿದ್ದು ಗೈಸ್, ಮೊನ್ನೆ ತೊಗೊಂಡಿದ್ದು 300 ರುಪೀಸು. ಇದು ಬಂದ್ಬಿಟ್ಟು ಎಲ್ಲಿ ತೊಗೊಂಡು, ಇದು ವೈಭವ್ ಸ್ಟೋರಲ್ಲಿ ಇಂದಿರಾನಗರಲ್ಲಿ ತೊಗೊಂಡಿದ್ದು. ಸಖತ್ತಾಗಿದೆ. ಇಲ್ಲ ಲಿಂಕ್ ಎಲ್ಲ ಇಲ್ಲ. ಆ್ಯಂಡ್ ಇನ್ನೊಂದು ನೋಡಿದ್ದೆ ಚಿಕ್ಕಪೇಟೆ ವೈಭವ್ ಸ್ಟೋರಲ್ಲಿ, ಅಲ್ಲಿ ಏನಷ್ಟು ಸೈಜಸ್ ಚೆನ್ನಾಗಿರ್ಲಿಲ್ಲ, ಒಂಥರ ಟೈಟ್ ಇರೋ ಥರ ಇತ್ತು.
ಬಾರೇ.
ಇದು ಸಖತ್ ಕಂಫರ್ಟಬಲ್ ನೋಡಿ, ಈ ಥರ ಹೋಗ್ಬೇಕು, ಅವಾಗೆ ಅದು ಚೆನ್ನಾಗಿರೋದು.
12 o'clock ಆಯ್ತಲ್ಲಿ.
ಸೊ ತೊಗೊಂಡೆ ಇದು. ಇದು ಬಂದ್ಬಿಟ್ಟು ಸುಟ್ಕೊಂಡಿರೋದು, ಯಾವಾಗ ಸುಟ್ಕೊಂಡೆ ನನಗೆ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ, ನೋವ್ತಾ ಇದೆ. ಸೊ ಇವತ್ತು ಸ್ವಲ್ಪ ಶಾಪಿಂಗ್ ಮಾಡೋದಿದೆ.
ಹಾಲು ಬೇರೆ ಇದಲ್ಲ.
ಆಲ್ರೆಡಿ ನನ್ನ ಹತ್ರ ಸೀರೆ ಇತ್ತು, ಅದನ್ನು ನಾನು ಉಟ್ಕೊತಾ ಇಲ್ಲ. ಬಟ್ ನಮ್ಮ ಮಮ್ಮಿದೊಂದು ಸೀರೆ ಇದೆ, ಅದನ್ನು ಉಟ್ಕೊತಾ ಇದ್ದೀನಿ. ನಮ್ಮ ಮಮ್ಮಿನೂ ಅಷ್ಟೇ ಮನೇಲಿರೋದೇ ಒಂದು ಇತ್ತು, ಅದು ಉಟ್ಕೊಂಡಿಲ್ಲ ಇನ್ನು, ಹೊಸಾದಿತ್ತು, ಆ ಸೀರೆನೇ ಉಟ್ಕೊತಾ ಇದ್ದಾರೆ. ವರ್ಕ್ಗೆಲ್ಲ ನಿನ್ನೆ ಹಾಕ್ಬಿಟ್ಟು ಬಂದಿದ್ದೀವಿ. ಯಾ, ವರಮಹಾಲಕ್ಷ್ಮಿ ಹಬ್ಬದು ಇತ್ತಲ್ಲ, ಅದನ್ನೇ ಉಟ್ಕೊತಾ ಇದ್ದಾರೆ. ನಾನು ಇನ್ನೊಂದು ಗ್ರೀನ್ ಅದನ್ನ ತೋರಿಸಿದ್ದೀನೋ ಇಲ್ಲೋ ವ್ಲಾಗಲ್ಲಿ ನಂಗೆ ಗೊತ್ತಿಲ್ಲ, ಬ್ಲೂ ವಿತ್ ಗ್ರೀನು ಆ ಸ್ಯಾರಿನ ಉಟ್ಕೊತಾ ಇದ್ದೀನಿ. ಸೊ ಯಾ, ಒಂದು ಚೂಡಿದಾರ್ ಸೆಟ್ ಬೇಕು, ನೋಡೋಣ. ಚೂಡಿದಾರ್ ಸೆಟ್ ತೊಗೊಳ್ತೀನ ಇಲ್ಲ ಇನ್ನೂ ಒಂದು ಯಾವುದಾದ್ರೂ ಪ್ಲೇನ್ ಸ್ಯಾರಿ ತೊಗೊತೀನ ನೋಡೋಣ.
ನಮ್ಮ ಮಗಳು ನಮ್ಮ ಮನೆಗೆ ಬರಲ್ಲ.
ಸೊ ಉಪ್ಪಿಟ್ಟು ಅಂದರೆ ನಂಗೆ ಅಷ್ಟಕ್ಕಷ್ಟೇ ಗೈಸ್, ಅದಕ್ಕೆ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ.
ಇಟ್ಕೊಳ್ತೀನಿ ಅನ್ನೋದಲ್ಲ.
ಹೇಳ ಅವ್ರು ಕೇಳಿ ಏನಕ್ಕೆ ನಗದೆ ಅಂತ. ಇವಾಗ.
ಸೊ ಗೈಸ್, ಇವಾಗ ರೆಡಿ ಆಗಿದ್ದಾಯ್ತು. ಆ್ಯಂಡ್ ಪಲ್ಲವಿ ಫುಲ್ ಕಿರ್ಚ್ತಾ ಇದ್ದಾಳೆ ಗೈಸ್. ನಮ್ಮಮ್ಮ ಇನ್ನ ಹೋಗೋಣ ಲೇಟಾಗಿ ಅಂತ ಹೇಳಿದ್ಕೆ ಅವಳು ಇವಾಗೆ ಹೋಗ್ಬೇಕು ಅಂತ ಅಳ್ತಾ ಅವಳೆ. ಸೊ ಗೈಸ್, ಇವಾಗ ನಾವು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಆಯ್ ಮಾಡ್ತೀನಿ.
ಹಾಯ್.
ಏನನ್ನ ಮಾತಾಡೋ ಒಂಚೂರು ಗೈಸ್ ಜೊತೆ. ಎಲ್ಲಿ ಹೋಗ್ತಾ ಇರೋದು ನಾವು ಇವಾಗ?
ಶಾಪಿಂಗ್.
ಇಲ್ಲಿ ಮಾಡು. ಎಲ್ಲಿಗೆ ಹೋಗ್ತಾ ಇರೋದು ಹೇಳೆ ಗೈಸ್. ಏ ಮುನ್ನು, ಸಾಕು ಮುನ್ನು, ಆಯ್ ಮಾಡಿದ್. ಎಲ್ಲಿಗೆ ಹೋಗ್ತಾ ಇರೋದು ಹೇಳು. ಹೇಳ್ತಾ ಇಲ್ಲ. ಇವಾಗ ನಾವಿವಾಗ ಬಟ್ಟೆ ತರಕ್ ಹೋಗ್ತಾ ಇದೀವಿ ಗಾಯ್ಸ್.
ಜೋ ಜೋ ಜೋ, ಕಣ್ಮುಚ್ಚ ಜೋ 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 ಜೋ.
ನಮ್ಮ ಮುನ್ನುಗೆ ಬಟ್ಟೆ ಕೊಡ್ಸಲ್ಲ ನಾವು, ನಮಗ್ ಮಾತ್ರ ತಗೊಂತೀವಿ.
ಮಗು ನಿದ್ದೆ ಹೋಗುತ್ತೆ, ಮಗು ನಿದ್ದೆ ಹೋಗೋದು.
ಹೌದಾ?
ಮಮ್ಮ, ಬಾಯ್. ಹಾಯ್.
ವಿಜಿಲ್ ನೋಡಿ ಅಮ್ಮಮ್ಮ.
ಎಲ್ಲಿದ್ದು?
ಇಲ್ಲೈತ್ ನೋಡಿ.
ಹಾ.
ಯಾ, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ. ಸೊ ಇವಾಗ ನಾವು ಹೋಗ್ತಾ ಇದೀವಿ. ಇಲ್ಲಿ ಹೋಗಿ ಆಮೇಲೆ ಮೆಟ್ರೋಗೆ ಹೋಗ್ಬೇಕು. ಮೆಟ್ರೋಗೆ ಹೋಗಿ ನ್ಯಾಷನಲ್ ಕಾಲೇಜ್ ಇಳ್ಕೊಂಡು ನಮ್ಮ ಮಾಮಗೆ ಬಟ್ಟೆ ಪರ್ಚೇಸ್ ಮಾಡಿ, ಸೆಂಟ್ರಲ್ ಕಾಲೇಜ್ ಇಳ್ಕೊಂಡು ಆಮೇಲೆ ನಮ್ಮ ಮಾಮಗೆ ಬಟ್ಟೆ ಪರ್ಚೇಸ್ ಮಾಡಿ ನಮ್ದೆಲ್ಲ ಸ್ಟಾರ್ಟ್. ಆಮೇಲೆ ಹುಡ್ಗಿರ್ ಬಟ್ಟೆ.
ನನ್ನ ಬೇಡ.
ನೋಡಿ ಮುನ್ನ ಇಲ್ಲ.
ಏ, ಮಗು ಮುಂದ್ಕೋಬಿಟ್ಟಾಳ.
ಸೊ ಗೈಸ್, ಇವಾಗ ಮೆಟ್ರೋಗೆ ಬಂದಿದ್ದಾಯ್ತು.
ಮೊನ್ನೆ ಎಂತ ಖರ್ಚು ಗೊತ್ತಾಗ ನನ್ಗೆ ಆಟಕ್ಕೆ ಸುಮ್ಮನೆ ವೇಸ್ಟು. ಎಷ್ಟೆಷ್ಟು ಚಪಾತಿ.
ಸೊ ನಾವು ಮತ್ತೆ ಮತ್ತೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಬೇಡಿ. ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ, ಮಟೀರಿಯಲ್ಸ್ ಒಂಥರ ಒಂದಿನ ತೊಗೊಂಡು ಆಮೇಲೆ ನಮಗೇನಾದರೂ ಆ್ಯಕ್ಸೆಸರೀಸ್ ಎಲ್ಲ ಬೇಕು ಅಂತಂತಂದರೆ ಇನ್ನೊಂದು ದಿವಸ ಹೋಗಿ ನೋಡಿ ಸಮಾಧಾನವಾಗಿ ತೊಗೊಂಡ್ರೆ ಅದೊಂಥರ ಸ್ಯಾಟಿಸ್ಫೈ ಇರುತ್ತೆ. ಹೆಂಗೆಂಗೋ ತೊಗೊಂಡು ಬಂದುಬಿಟ್ರೆ ನನಗಂತೂ ಸ್ವಲ್ಪನೂ ಇಷ್ಟ ಆಗಲ್ಲ. ಅಫ್ಕೋರ್ಸ್ ಯಾರಿಗೂ ಇಷ್ಟ ಆಗಲ್ಲ ನಮ್ಮ ಮನೆಯಲ್ಲೂ ಕೂಡ. ಆ್ಯಂಡ್ ಒಬ್ಬೊಬ್ರಿಗೆ ಐಡಿಯಾ ಇರುತ್ತೆ, ಇಲ್ಲಿ ಅದು ಸಿಗುತ್ತೆ ಇದು ಸಿಗುತ್ತೆ ಅಂದ್ಬಿಟ್ಟು ಅವ್ರಿಗೂ ಹೋದರೆ ಓಕೆ, ಬಟ್ ನಮ್ಗೆ ಆ ಥರ ಇಲ್ಲ, ನೋಡಿ ತೊಗೊತೀವಿ. ಹಂಗಾಗಿ ಪದೇ ಪದೇ ಹೋಗ್ತೀವಿ.
ಸೊ ನಮ್ ಶುಕಿ ಕಡಲೆ ಬೀಜ ನೋಡಿದ್ರೆ ಬಿಡಲ್ಲ guys. Thank you. So Shuki ಜೊತೆ ಬಂದ್ರೆ ಇದೊಂದು ತಿನ್ಬೋದು ಕಡಲೆಕಾಯಿ. ರೋಡ್ ಕ್ರಾಸ್ ಮಾಡ್ಬೇಕು.
ಹಿಂಗ್ ಮಾಡತ್ತೀನಿ.
ಶುಕಿ ವಾಟರ್ ಮೆಲನ್ ನಾವು ಒಂದ್ ಎತ್ಕೊಳ್ಳೋಣ. ಎತ್ಕೊಳ್ಳೆ ಅಮ್ಮು.
ನಡೀರಮ್ಮ.
ಬಾರೆ ಮುನ್ನು. ಸೊ ಇಲ್ಲಿ ಮಾಮಾಗ್ ಬಟ್ಟೆ ತಗೊಳಕ್ ಹೋಗಿದ್ರೆ ಅವ್ರು ಊಟ ತಿನ್ಕೊಂಡು. ಏನ್ ತಿಂದೆ?
ನಿಂಗೆ ಯಾಕೆ ಬೇಕು ಅವೆಲ್ಲ?
ನಂಗೆ ಇದು ಇಷ್ಟ ಆಯ್ತು.
ಎರಡು ಸಿಮಿಲರ್ ಅನ್ಸ್ತೈತೆ ನೋಡಲ್ಲಿ. ಬಟ್ ಇದು ಫ್ಯಾಬ್ರಿಕ್ ಇದು ಒಂದ್ ಸ್ವಲ್ಪ ಚೆನ್ನಾಗೈತೆ ಅನ್ಸ್ತೈತಲ್ಲ.
ಅಂದ್ರೆ ಇವಾಗ ತೆಳ್ಳಕ್ಕಿರೋದು ಹಾಕೋದು ಟ್ರೆಂಡಿಂಗು, ಎಲ್ಲ ಮೈ ಮುಚ್ಕೊಳೋದು ಹಾಕೊಡೋಣ ವಯಸ್ಸು. ಶುಕಿನೂ ಶಾಪ್ ಮಾಡ್ತಾ ಇದ್ದಾಳೆ ಗೈಸ್, ಅವ್ರ ಡ್ಯಾಡಿಗೆ ಯಾವ್ದು ಬೇಕು ಅಂದ್ಬಿಟ್ಟು.
ಇದು ಚೆನ್ನಾಗೈತೆ, ಇದೆ ಇದು.
ಎಲೆ ನಿಮ್ಮ ಪಪ್ಪ ಹಾಕೊಳಲ್ಲ ಎಲೆದೆಲ್ಲ,
ಇದೆ. ಹಾಕುತ್ತಾರೆ.
ಹಾಕೊಳಲ್ಲ ಕಣೆ.
ಇಲ್ಲ ಒಂದೇ, ಅದ್ರಾಗ ಮಿಕ್ಸ್ ಇಲ್ಲ ಒಂದೇ ಅದು ಬಟ್ಟೆ ಅಷ್ಟೇ. ಎರಡು ತಗೊಂಡಿರೋದು?
ಗ್ರೇ ಒಂದು, ಬ್ಲ್ಯಾಕ್ ಅದು.
ನಂಗೆ ಇದು ಒಂಥರ ಡೌಟ್ ನನ್ಗೆ.
ನಂಗೆ ಸಖತ್ತಾಗಿರ್ತೈತೆ ನಿಜವಾಗ್ಲೂ.
ನಿನ್ನ ನಂಬಿ ತಕೊಂತ ಇದ್ದೀನಿ.
ಅವ್ರನ್ನ ನಾನು ನೋಡ್ತೀನಿ, ಒಂದ್ ಸ್ವಲ್ಪ ಶರ್ಟ್ ಕಟ್ ಮಾಡ್ಕೊಡಿ. ಶುಕಿ ಎಲ್ಲಿದ್ಯಾ ಮುನ್ನು? ಮುನ್ನು ಎಲ್ಲಿದ್ಯಾ ಮುನ್ನು?
ನೀರೆಲ್ಲ ಕುಡಿದು.
ಅದೇನೋ ಅರ್ಧಂಗ್ ಹೊರ್ಟೋದು.
ಸೊ ಗೈಸ್, ಇವಾಗ ನಮ್ಮ ಮಾವ ಅದು ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಏನಿದ್ರು ನೆಕ್ಸ್ಟ್ ನಮ್ಮ ಶಾಪಿಂಗ್. ಅಂದರೆ ಇವಾಗ ನಾನು ಏನು ಶಾಪ್ ಮಾಡೋದಿಲ್ಲ ಗೈಸ್, ಇವ್ರು ತಗೊಂತಾರೆ, ನಾನು ನೋಡ್ತೀನಿ ಅಷ್ಟೇ.
ಅವ್ರ ಗಾಜಿನ ಲೋಡ್ ರಜೆ ಕೊಟ್ರೆ
ನಾನು ನೋಡೋಕೆ ಇಲ್ಲಿವರೆಗೂ. ಏನು ಶರ್ಟ್ ಬಿಚ್ಚಿತಾಳೆ ಇವಳು. ಸೊ ಇವಾಗ ನೆಕ್ಸ್ಟ್ ನಮ್ಮ shopping guys, let's ರೀ. ಸೊ ಬಾಯ್ಸ್ ಶಾಪಿಂಗ್ ಏನು ಚೆನ್ನಾಗಿರಲ್ಲ ಗೈಸ್, ಗರ್ಲ್ಸ್ ಆ್ಯಕ್ಚುಲಿ ಸಖತ್ತಾಗಿರುತ್ತೆ. Let's do it. ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ಮಜಾ ಮಾಡಿಕೊಂಡು ಶಾಪ್ ಮಾಡಿಕೊಂಡು. ರಶ್ಮಿನೂ ಅಮ್ಮನೇ ಇಬ್ಬರೇ ತಗೊಳ್ಳೋದು ಗೈಸ್, ನನ್ಗಿಲ್ಲ ಬಟ್ಟೆ, ಮನೇಲಿರೋದೇ ಹಾಕೊಬೇಕು ಗೈಸ್.
ಬನ್ರಿ ಗಾಯ್ಸ್, ವಿಡಿಯೋ ಕಟ್ ಮಾಡಿ ನಿಂಗೆ
ಏನೋ ಏನಂತ ಹೇಳ್ಬಿಡು.
ಕಟ್ ಮಾಡ್ತಾರೆ ಅಂತ ಹೇಳೋದು.
ಸೊ ಗೈಸ್, ಬ್ಲೌಸ್ ಮೆಟೀರಿಯಲ್ ತಗೊಂಡು ಜ್ಯೂಸ್ ಕುಡಿತಾ ಇದೀರಿ ಇಲ್ಲಿ.
ಇಲ್ಲಿ ಒಂದಷ್ಟು ಮಟೀರಿಯಲ್ಸ್ ಬೇಕಾಗಿತ್ತು ದುಪಟ್ಟಾಗೆ, ಹಂಗಾಗಿ ಅದನ್ನೆಲ್ಲ ತಗೊಂತಾ ಇದೀರಿ.
ಅದ್ ನೋಡಲ್ಲ ಅಲ್ಲ, ಇವನು ದೀಪು.
ಓಕೆ ಓಕೆ ಅಂತ ಹೇಳ್ದೆ. ಶುಕಿ ನೋಡಿ, thank you ಹೇಳೆ ದೀಪು ಚಿಚ್ಚಿಗೆ.
Thank you, Pooja.
Love it
ಅನ್ನೋ
ಚೆನ್ನಾಗದವಮ್ಮ ದಾವಣಿಗಳು.
ಮತ್ತೆ ಅನ್ನೆ
ಅನ್ನಲ್ಲ, ಬಾಯಿ ಬರಲ್ಲ ಅವಳು ಕನ್ನಕಲ್ಲ ಲವ್ you ಚಿಚ್ಚಿ ಅಂತ.
ಬಟ್ಟೆ ಮೇಲೆ
ನಾನು ನೀನು ಹೋಗ್ಬಿಡ ನಮ್ಮ ಯಲಹಂಕ.
ಎಲ್ಕೆ
ಸೊ ಪಿಸ್ತಾ ಗ್ರೀನ್ ಒಂದು ತಗೊಂಡ್ರಿ, ಲ್ಯಾವೆಂಡರ್ ಒಂದು ತಗೊಂಡ್ರಿ, ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಹಿಟ್ ಹಿಟ್ ಹಿಟ್.
ವಾಟರ್ ಬಾಟ್ಲಿ ಯಾರ ಹತ್ರ ಐತೆ?
ದಾವಣಿ ನೀನೇ ಕೊಡಿಸ್ಬೇಕು.
ಇಲ್ಲ ಐತೆ ಬಿಡಮ್ಮ.
ಕೊಡ್ತೀನಿ ತಕಳೆ.
ಬಿಲ್ ಮಾಡಿ ಸರ್ ಇದು.
ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಈಗ.
ಸೊ ಚೆನ್ನಾಗಿದೆ ಗೈಸ್ ಆಕ್ಚುಲಿ.
ಇವಾಗ ವಾಲಿ ಜುಮ್ಕಿಗಳೆಲ್ಲ ತಗೊಂಡು
ಕೊಡ್ತೀನಿ ಟಿಶ್ಯೂ ಖರ್ಚಿಪ್ ಮಮ್ಮದು. ಅಲ್ಲ, ಹ್ಯಾಂಡ್ ವಾಶ್ ಐತಂತೆ ಹೋಗು.
ಜುಮ್ಕಿ
ಇದು ಲಾಸ್ಟ್ ದಿವಸ, ಮೂರನೇ ದಿವ್ಸಕ್ಕೆ ಹಾಕೋದು ತಾನೇ ಇದು?
ಬೆಳಗ್ಗೆ ರೆಡಿ ಆಗ್ಬಿಟ್ಟು ಹೋಗೋವಾಗ ಸುಸ್ತಾಗ್ಬಿಟ್ಟೈತೆ ಗೈಸ್ ನಂಗಂತೂ. ನಮ್ಮ ಶುಕಿನ ಎಷ್ಟು ಹ್ಯಾಂಡಲ್ ಮಾಡಿದ್ದೀನಿ ಅಂದ್ರೆ ಇವತ್ತು ಪ್ರೈಸ್ ಕೊಡ್ಬೇಕು ಎಲ್ಲರೂ ಇವ್ರ ಮನೆಗೆ ಹೋಗಿ ನನ್ಗೆ, ಇಲ್ಲಾಂದ್ರೆ ಒದ್ದಾಕ್ತೀನಿ.
ಸ್ಟಿಕ್ ಮಾಡಿ
ಶುಕಿ ಶುಕಿ
ವರ್ಕೆಲ್ಲ
ಬೇಡ ವರ್ಕೆಲ್ಲ.
ಇಲ್ಲ, ಒಂದ್ ರೌಂಡ್
ಎಲ್ಲ ಡ್ರೆಸ್ ಸೆಟ್ ಆಯ್ತು ಗೈಸ್. ಇನ್ನೇನಿದ್ರು ಹೊಲ್ಸೋರು ಚೆನ್ನಾಗಿರೋರು ಸಿಗ್ಬೇಕು. ಇವಾಗ ನಾನೊಂದು ಅಂಗಡಿ ನೋಡಿದ್ದೀರಿ, ನಾನು ನೋಡಿದ್ದೆ ಅದನ್ನ, ಆದ್ರೆ ನಂಗೆ ಗೊತ್ತಿರಲಿಲ್ಲ ಇವರು ತಲೆಗೆ ಬಂದಿಲ್ಲ ನನಗೆ. ನಮ್ಮ ಅಮ್ಮ ಅವಳೆ ನೋಡಿ ನೋಡ್ಕೊಂಡು ಇಕ್ಕೊಂಡಿದ್ದು. ಸೊ ಇವಾಗ ಹೋಗ್ತಾ ಇದ್ದೀವಿ. ಯಾಕೆ ಟಾರ್ಚರ್ ಮಾಡ್ತಾಳೆ ನೋಡಿ ಗೈಸ್ ಇವ್ಳಿಗೆ.
Oh my God!
ಏನು ಮೈ ಗಾಡು, ಏ ಹೋಗಚ್ಚ
I know I
bag.
ಹೌದು, ದಾವಣಿ ಏನ್ ಬೇಡ ತಾನೆ ಮಮ್ಮಿ? ದಾವಣಿ ಏನ್ ಬೇಡ ತಾನೆ ಲಂಗ?
ಅವಳು ಅಷ್ಟ್ ಮಾತ್ರ ಹಾಕೊಳೋದ್ ಸಾಕು. ದಾವಣಿ ಬೇರೆ ಅದಕ್ಕ.
ನಾವು ತಗೋಬೇಕು ತಾನೆ ದಾವಣಿ. ದಾವಣಿ ಬಗ್ಗೆ ಮತ್ತೆ ದೀಪ ಮದುವೆ ತಗೊಳೋಣ ನಡಿ.
ದೀಪು ಮದ್ವೆ ಅಂತೆ ಗೈಸ್. ನನ್ ಮದ್ವೆಗೆ ಇವಳು ದಾವಣಿ ತಗೊಂತಾಳೆ.
ನಿನ್ ಮದ್ವೆಗ್ ನಾನು ಅಷ್ಟೇ.
ಬರೀ ಮಾತೈತ್ರಿ ಎಲ್ಲಾರು. ಬೆಡ್ ಎಲ್ಲ ಮದ್ವೆ ಮದ್ವೆ ಅಂತಾರೆ. ಅಯ್ಯೋ ಮದ್ವೆ ಅಷ್ಟೇ ಇವ್ರ ಜೀವನ ಅನ್ಕೊಂಬಿಟ್ಟವ್ರ.
ನಿನ್
ನಾನು ಆಗಲ್ಲ ಅಂದ್ರೆ ಏನ್ ಮಾಡ್ತೀಯ?
ಆಗಲ್ಲ ಅಂದ್ರೆ ನನ್ ಮದ್ವೆನೆ ಬಂದ್ಬಿಡ್ತೀನಿ.
ನಿಮ್ಮ ಮಕ್ಕಳಿಗಂತೂ ತಿಕ್ಕ ಎಲ್ಲ ತೊಳ್ಕೊಂಡಿರ್ತೀನಿ. ನಿನ್ ಮಗುದು, ರಶು ಮಗುದು, ಸರ್ವೇಶನ್, ಹ್ಞೂ, ಸರ್ವೇಶನ್ ಮಕ್ಕಳದು, ದಾರಿಣಿ ಮಕ್ಕಳದು ಎಲ್ಲಾರ್ದು ತೊಳ್ಕೊಂಡು ತಿನ್ಸ್ಕೊಂಡವ್ರ್ಕ ಆಯಮ್ಮ ಆಗೋತೀನಿ.
ಮಕ್ಳು ಸಾಕೊಡ್ತೀಯಾ?
ದೀಪ್ತಿ ಆಯ, ದೀಪ್ತಿ ಆಯ ಅನ್ರಿ ಅವಾಗ ನೀವು.
ದೀಪ್ತಿ ಆಯಿ.
ಆಯಿ. ಇವಳು ನೋಡಿ ಶಿಕ್ಕಿ ಬಲೆ ಐತೆ ಗೈಸ್ ಅಂಗಡಿಯಲ್ಲಿ, ಆದರೆ ಮೆಟೀರಿಯಲ್ಸ್. ಸೊ ಸುದರ್ಶನ್ ಇವಾಗ ಶಾಪ್ ಮಾಡ್ತಾ ಇದ್ದೀವಿ. ಇವರಿಬ್ರು ಲಂಗ ದಾವಣಿಗಂತ ತಗೊಂತಾ ಇದ್ದಾರೆ. ಸೊ ಗೈಸ್, ಇವಾಗ ನಮ್ಮ ಮಮ್ಮಿಗೆ ಒಂದು ಸೀರೆ ತಗೊಡ್ಸಿದ್ವಿ ನಾನು ಮತ್ತೆ ಗಾನವಿ. ಸಖತ್ತಾಗಿದೆ, ಸೂಪರ್ ಸೂಪರ್, ನಂಗೆ ಸಖತ್ ಇಷ್ಟ ಆಯಿತು. ಅದರಲ್ಲಿ ಎರಡು ಕಲರ್ ಇತ್ತು, ಬಟ್ ನಂಗೊಂದು ಕಲರ್ ಇಷ್ಟ ಆಯಿತು. ಸೊ ಅದನ್ನ ತಗೊಂಡ್ವಿ. ಅದು ಅಜ್ಜಿಗೆ ನೋಡ್ತಾ ಇದ್ದಾರೆ. ಮಸಾಲೆ ದೋಸೆ ಬಾ ಇಲ್ಲಿ.
ಪಾಪ ವೇಟ್ ಮಾಡ್ತಾವಳ ಅವಳು.
ಅದೇ ಇವಳು ನೋಡಿ ಗೈಸ್, ಅಲ್ಲಿಂದ ಇಲ್ಲಿಗೆ ಮಾತಾಡ್ತಾಳೆ ಫೋನ್ ಮಾಡಿ.
ಹಲೋ,
ಅದು ಏನು ಒಳ್ಳೆ.
ಚೆನ್ನಾಗಿದೆ, ಹೌದಾ?
ಹಾ.
ಕರ್ಕೊಂಡ್ಬರಲ್ಲ, ರೆಡಿ ಆಯ್ತು, ರೆಡಿ ಆಗಿ ನಾನು ಕರ್ಕೊಂಡ್ಬರಲ್ಲ. ಓಕೆ, ಸರಿ ಆಯ್ತು.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇಷ್ಟ ಆದರೆ please make sure that you like, share, comment and ನೀವು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.